ಅಣ್ಣ, ಅಡುಗೆ ಭಾಳ ಚೆನ್ನಾಗಿದೆ.
ಹಾಂ, ಹ್ಞೂ,
ಮಾವನ ಮನೆಗೆ ಬಂದರೂ ಸ್ವಾತಿ ಕೈ ರುಚಿ ಮಾತ್ರ ಬದಲಾಗಿಲ್ಲ.
ಅವಳ ಕೈಗುಣನೇ ಹಂಗೆ ಕಣ್ರು. ಊಟ ಮಾಡಿ.
ಅಮ್ಮೋರೆ, ನೀವ್ಯಾಕೆ ಮಾಡ್ತಿದ್ದೀರಾ ಇದೆಲ್ಲ? ನಾನೇ ಮಾಡ್ತಿದ್ದೆ.
ನಮ್ಮ ಅಣ್ಣಂದ್ರಿಗೆ ನಾನೇ ಅಡ್ಗೆ ಮಾಡ್ಬಾಡ್ಸಿದ್ರೆ ಅವ್ರಿಗೂ ಖುಷಿ, ನನಗೂ ಖುಷಿ.
ಯಜಮಾನ್ರೆ, ಇವ್ರಿಗೆ ಒಂದಿನಾನು ಅವ್ರ ತಂಗಿ ನೋಡದೆ ಇರಕ್ಕೆ ಆಗಲ್ಲ ಅನ್ಸುತ್ತೆ.
ಅವ್ರು ಬಂದಿರೋದು ತಂಗಿ ನೋಡಕ್ಕಲ್ವೋ, ಬಿಟ್ಟಿ ಕೂಳ್ ತಿನ್ನಕ್ಕೆ.
ಮತ್ತೆ ಹಂಗಂತೀರಾ
ಮತ್ತಿನ್ನೇನೋ ಇರೋದೆಲ್ಲ ನಮಗೆ ಬರ್ಕೊಟ್ಮೇಲೆ ತಿನ್ನಕ್ಕೇನು ಭಿಕ್ಷೆ ಬೇಡ್ತಾರ? ಲೋ ರಂಗ, ಪುಕ್ಸಟ್ಟೆ ತಿನ್ನಕ್ಕೆ ಇದೇನು ಧರ್ಮದ ಛತ್ರನೂ ಅಲ್ಲ, ನಾವು ಧರ್ಮದರ್ಶಿಗಳು ಅಲ್ಲ.
ಯಜಮಾನ್ರೆ?
ಇನ್ನೊಂದ್ಸಲ ಬಂದ್ರೆ ತಿಂದಿದ್ದಕ್ಕೆ ಸರಿಯಾಗಿ ಕೆಲಸ ತಗೊಂಡು ಕಳ್ಸು.
ಹ್ಮ್
ಹ್ಞೂ,
ಅವ್ರೇನು ಕೆಲಸ ಮಾಡೋದಕ್ಕಾಗತ್ತೆ?
ಯಾಕಾಗಲ್ಲ, ದೊಡ್ಡವನಿಗೆ ದನ ಮೈಸಕ್ಕೆ ಕೇಳು, ಮಧ್ಯದವನ್ ಕೋಪ ಜಾಸ್ತಿ ಅಲ್ವಾ, ಗದ್ದೆ ಕೆಲಸ ಮಾಡಕ್ಕೆ ಹೇಳು. ನೀರಲ್ಲಿ ನಿಂತಿದ್ರೆ ಉರ್ಕೊಳ್ಳೋದು ಕಮ್ಮಿ ಆಗುತ್ತೆ. ಇನ್ ಮೂರನೇ ಅವನಿಗೆ
ಪಾಪ ಇನ್ನ ಓದ್ತಾ ಇದ್ದಾನೆ.
ಆ ತಿನ್ನಕ್ ತೌಡಿಲ್ದೆ ಹೋದ್ರು ಹಂದಿ ಸಾಕೋ ಆಸೆ. ಸುಮ್ಮನೆ ನಮ್ಮನೆ ಕೊಟ್ಟಿಗೆ ಕ್ಲೀನ್ ಮಾಡ್ಕೊಂಡಿರೋ ಕೇಳ. ಅಷ್ಟೇ ಅಲ್ಲ, ನಾಳೆಯಿಂದ ಆ ಟೇಬಲ್ ಮೇಲೆ ಕೂತ್ಕೊಂಡು ಯಾರೂ ಊಟ ಮಾಡಬಾರ್ದು.
ಆ ದರಿದ್ರ ಟೇಬಲ್ನ ತೆಗೆದು ಆಚೆ ಬಿಸಾಕು.
ಆಯ್ತು.
ಅಯ್ಯೋ, ಯಾಕಣ್ಣ ಕೈ ತೊಳ್ಕೊಂಬಿಟ್ರಿ?
ಹೊಟ್ಟೆ ತುಂಬೋಯ್ತಮ್ಮ, ಊಟ ಬೇರೆ ಜಾಸ್ತಿ ಆಗೋಯ್ತು.
ಯಾಕಣ್ಣ ಕಣ್ಣಲ್ಲಿ ನೀರು?
ಅವನು ಖಾರ ಆಗಲ್ವಲ್ಲಮ್ಮ, ಜಾಸ್ತಿ ತಿನ್ಬಿಟ್ಟ ಅವನು.
ಹೌದಾ, ಸರಿ, ನಾನು ಎಲೆ ಅಡಿಕೆ ತರ್ತೀನಿ.
ಹಾಂ ಸರಿಮ್ಮ.
ಯಜಮಾನ್ರೇ, ಪರಮಶಿವನ ವಂಶದವ್ರಿಗೆ ಸ್ವಲ್ಪ ಕೋಪ ಜಾಸ್ತಿನೇ.
ಇನ್ನೆಷ್ಟು ದಿವಸ ಇರುತ್ತೆ ಬಿಡ.
ನಾವು ಹೋಗಿ ಬರ್ತೀವಿ.
ಹೋಗ್ತೀವಿ ಅನ್ನೋದಕ್ಕೆ ಅರ್ಥ ಇದೆ, ಬರ್ತೀವಿ ಅನ್ನೋದಕ್ಕೆ ಯೋಚನೆ ಮಾಡಿ.
ಅಣ್ಣ.
ಸ್ವಾತಿ, ನಾವಿನ್ನು ಬರ್ತೀವಮ್ಮ.
ಬೇಡ ಅಣ್ಣ, ಇನ್ಯಾವತ್ತೂ ನೀವೆಲ್ಲಿಗೆ ಬರಬೇಡಿ.
ಯಾಕಮ್ಮ ಹಾಗಂತೀಯ?
ನನ್ನ ನಿಮ್ಮ ಮನೆಗೆ ಸೊಸೆ ಮಾಡ್ಕೊಂಡಿದ್ದು ನಿಮ್ಮೇಲೆ ಸೇಡ್ ತೀರಿಸ್ಕೊಳಕ್ಕೆ ಅಂತ ನಾನು ಈ ಮನೇಲಿ ಕಾಲಿಟ್ಟಿದ ತಕ್ಷಣ ಗೊತ್ತಾಯ್ತು. ಇವತ್ತು ನಿಮಗ್ ಗೊತ್ತಾಗ್ತಿದೆ ಅಷ್ಟೆ.
ಬೀಗರು ತುಂಬ ಒಳ್ಳೆಯವರಮ್ಮ.
ಇಷ್ಟೆಲ್ಲ ಅವಮಾನ ಆದ್ರೂ ನೀವು ಮೂರು ಜನ ತಲೆ ತಗ್ಗಿಸ್ಕೊಂಡು ಹೋಗ್ತಿದ್ದೀರಿ ಅಂದ್ರೆ ನನ್ ಮೇಲಿನ ಪ್ರೀತಿ, ನನಗೇನಾದ್ರೂ ಹೆಚ್ಚು ಕಮ್ಮಿ ಆಗುತ್ತೆ ಅನ್ನೋ ಭಯ ಅಲ್ವಾ ಅಣ್ಣ? ಹೆದರ್ಕೋಬೇಡಿ, ಅವರ ದ್ವೇಷ ನನ್ ಮೇಲಲ್ಲ, ನಿಮ್ ಮೇಲೆ. ನೀವೆಲ್ಲಿಗೆ ಬಂದ್ರೆ ಅವ್ರು ನಿಮಗೆ ಅವಮಾನ ಮಾಡ್ತಾರೆ. ನನ್ ಕೈಲಿ ನೋಡಕ್ಕ ಆಗಲ್ಲ ಅಣ್ಣ, ಅದಕ್ಕೆ ಬರಬೇಡಿ ಅಂದೆ.
ನೀನಾದ್ರೂ ನಮ್ಮನ್ನ ನೋಡಕ್ ಬರ್ತೀಯಲ್ವಮ್ಮ?
ಈ ಮನೆ ಸೊಸೆಯಾಗಿ ಬರ್ಲಾ, ನಿಮ್ ತಂಗಿಯಾಗಿ ಬರ್ಲಾ?
ನೀನು ಸೊಸೆಯಾಗಿ ಬಂದ್ರೆ ಅಲ್ವಮ್ಮ ನಮ್ಮ ಗೌರವ.
ನಾನ್ ಹಾಗೆ ಬಂದೆ ಅಂತ ನನಗೂ ತೊಂದರೆ ಕೊಟ್ರೆ ಅದು ನೀವು ಸಹಿಸಲ್ಲ ಅಲ್ವಾ? ಅದಕ್ಕೆ ಬೇಡ ಅಂದಿದ್ದು.
ಸ್ವಾತಿ, ನಿನ್ನ ನೋಡಿಲ್ಲ ಅನ್ನೋ ದುಃಖಕ್ಕಿಂತಲೂ ನೀನು ಸುಖವಾಗಿದ್ಯಾ ಅನ್ನೋ ಸಂತೋಷ ನಮಗೆ ಸಾಕಮ್ಮ. ನೋಡು, ನಾವು ಹೋಗ್ತೀವಿ.
ಬರ್ತೀವಮ್ಮ.
ಶಿವು, ಊಟ ಮಾಡೋಣ ಬನ್ನಿ.
ಬೇಡ ರಾಮಣ್ಣ, ಸ್ವಾತಿ ನೋಡಿದ ತಕ್ಷಣ ಹೊಟ್ಟೆ ತುಂಬೋಯ್ತು.
ಏಯ್, ಯಜಮಾನಿ ಥರ ಬಿಲ್ಡಪ್ ಕೊಟ್ಟಿದ್ದು ಸಾಕು, ಗ್ಲಾಸ್ ಎತ್ತೋ.
ತೇರಿಕಿ, ಈಗಲೇ ಪಂಚರ್ ಆಗ್ಬೇಕಾಗಿತ್ತ ಇದು. ಏಯ್, ಎಲ್ಲ ನಿನ್ನಿಂದಾನೆ. ಯಾಕೆ ನಮ್ಮೂರಲ್ಲೇನು ದೇವಸ್ಥಾನ ಇಲ್ವಾ? ಇಲ್ಲಿಗೆ ಬಂದು ಪೂಜೆ ಮಾಡ್ಬೇಕಾಗಿತ್ತಾ? ಇದು ಒಂದು ರೋಡು. ನನಗೆ ಈ ಪಂಚರ್ ಎಲ್ಲ ಹಾಕೋದಕ್ಕೆ ಬರಲ್ಲ. ಏನ್ ಮುಖ ನೋಡ್ತಿದ್ಯಾ? ಇಳಿ, ನಾಡ್ಕೊಂಡು ಹೋಗೋಣ.
ನೀನು ಒಳಗೆ ಕೂತ್ಕೊಳ್ಳಮ್ಮ. ಟೈರ್ ಚೇಂಜ್ ಮಾಡಾಯ್ತು, ನೀವೇನು ಹೊರಡ್ಬೋದು.
ನೋಡಿ, ನನಗೆ ಮಾತು ಮುಖ್ಯ ಅಲ್ಲ, ನನ್ನ ಮಗಳ ಸುಖ ಮುಖ್ಯ. ನನ್ನ ಈ ವಿಷಯದಲ್ಲಿ ಬಲವಂತ ಮಾಡಕ್ ಹೋಗ್ಬೇಡಿ.
ಅದಕ್ಕೆ ನಮಗ್ ಮಾತ್ರ ಅಲ್ಲ, ನಮ್ಮ ತಂಗಿಗೂ ತುಂಬಾ ಇಷ್ಟ ಆಗಿದ್ದಾರೆ.
ಏಯ್ ಮುಚ್ಚ ಬಾಯಿ, ಇನ್ನು ಮದುವೆನೇ ಆಗ್ಲಿಲ್ಲ, ಆಗ್ಲೇ ಅತ್ತಿಗೆ ಅಂತೆ. ನಿನ್ ತಂಗಿಗೆ ನನ್ನ ಮಗಳು ಇಷ್ಟ ಆಗಿರ್ಬೋದು, ಆದ್ರೆ ನನ್ನ ಮಗಳಿಗೆ ನಿಮ್ಮ ಅಣ್ಣ ಇಷ್ಟ ಇಲ್ಲ.
ಅತ್ತಿಗೇನು ಕರೀರಿ, ಅವ್ರ ಹತ್ರ ಬೇಕಾದ್ರೆ ನಾನೇ ಒಂದ್ಸಲ ಮಾತಾಡ್ತೀನಿ.
ಒಂದ್ಸಾರಿ ಹೇಳಿದ್ರೆ ಅರ್ಥವಾಗಲ್ವಾ? ನಡೀರೋ ಆಚೆ.
ಅಯ್ಯೋ ಹೋಗ್ತೀವಿರಿ ಸ್ವಾಮಿ, ಹೋಗ್ತೀವಿರಿ. ನಾವೇನು ಇಲ್ಲೇ ಪರ್ಮನೆಂಟ್ ಆಗಿ ಗೂಟ ಹೊಡ್ಕೊಂಡಿರಕ್ ಬಂದಿಲ್ಲ. ಒಂದ್ ಹೇಳ್ತೀನಿ ಕೇಳಿ, ನೀವು ಸತ್ತಾಗ ದುಡ್ಡು ಬರಲ್ಲ, ಮನುಷ್ಯರೇ ಬರಬೇಕು, ತಿಳ್ಕೊಳ್ಳಿ. ನಡ್ರಲ್ಲೇ ನಡ್ರ, ಇನ್ನೂ ಇಲ್ಲೇ ನಿಂತ್ಕೊಂಡು ನಡೀರೋ, ಬರ್ರ.
ಅಲ್ಲ ಅದು
ಶಂಕರು ಬಾ.
ಬಡ್ಕೊಂಡೆ ಬಡ್ಕೊಂಡೆ ನಿಮ್ಗಳಿಗೆ ಇಲ್ಲಿ ಕರ್ಕೊಂಡ್ ಬರ್ಬೇಡ್ರು ಅಂತ ಅವನ ಹತ್ರ ಮಕ್ಕುಗ್ಸ್ಕೊಂಡು ಮಂಗಳಾರತಿ ಎತ್ತಿಸ್ಕೊಂಡ್ರಿ, ಸಮಾಧಾನನಾ? ಏನಮ್ಮ ನಿಮ್ಮಪ್ಪ ಬಂದಿದ್ ಸಾಲ್ದ, ನೀನು ಬೈಯಕ್ ಬಂದ್ಯಾ ಇಲ್ಲಿ?
ನಾನ್ ಬೈಯಕ್ ಬಂದಿಲ್ಲ. ನಿಮ್ಮ ಕುಟುಂಬದಲ್ಲಿ ಒಬ್ಳಾಗಿ ಇರೋದಕ್ ಬಂದಿದ್ದೀನಿ. ನನ್ನನ್ನ ನಿಮ್ ಜೊತೆ ಕರ್ಕೊಂಡು ಹೋಗ್ತೀರಾ?
ಬನ್ರೋ.
ಇಷ್ಟಪಟ್ಟವ್ರನ್ನ ಮದುವೆ ಆಗೋದಕ್ಕೋಸ್ಕರ ಜನ್ಮ ಕೊಟ್ಟು ತಂದೆನ್ ಬಿಟ್ಟು ಬರ್ತಾ ಇದ್ದೀರಾ. ಇದಕ್ಕಿಂತ ಭಾಗ್ಯ ಇನ್ನೇನು ಬೇಕು ಹೇಳಿದ್ಕೆ. ನಡೀರಿ ಅತ್ತಿಗೆ, ಹೋಗೋಣ.
ಬಾಮ ಬರ್ರ, ಗಾಡಿ ತೆಗಿಯ.
ನಾನ್ ನಿನಗೆ ಜನ್ಮ ಕೊಟ್ಟಿದ್ದು ಸಿಕ್ತವ್ರ ಜೊತೆ ಹೋಗಕ್ಕೇನೆ? ನಡಿಯ ಮನೆ ಒಳಗೆ. ಏಯ್ ಬಾರೆ ಒಳಗೆ, ಬಾ ಬಾರೆ.
ಬಿಡಿಯಪ್ಪ ನನ್ನ.
ಬಾ.
ಲೇ, ಏನ್ರ ನೋಡ್ತಾ ನಿಂತಿದ್ದೀರಾ? ಅವ್ನಿಗೆ ಎರಡು ಇಕ್ಕೆ ನಿಮ್ಮ ಅತ್ಕೇನ್ ಕರ್ಕೊಂಬರ್ರ ಹೋಗ್ರ.
ಏಯ್ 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 ಬಿಡು ಬಿಡು.
ಏಯ್
ಏಯ್ ತದುಕ್ರ ಇವ್ರನ್ನ.
ಯಾರ ಅಯ್ಯಪ್ಪ.
ಅದಕ್ಕೆ ಬನ್ನಿ ಹೋಗೋಣ.
ಬನ್ನಿ ಅದಕ್ಕೆ.
ನಿಂತ್ಕೋ. ಯಾವಾಗ ಜನ್ಮ ಕೊಟ್ಟ ಅಪ್ಪನ ಮಾತನ್ನು ಮೀರಿ ಇವರಿಂದ ಹೊರಟಿಯೋ, ಇವತ್ತು ನನ್ನ ಪಾಲಿಗೆ ನಿನ್ ಸತ್ತಂಗೆ. ನಾನ್ ನಿನಗೆ ಅಪ್ಪ ಅಲ್ಲ, ನೀನ್ ನನ್ನ ಮಗಳೇ ಅಲ್ಲ.
ಅದಕ್ಕೆ ಬಂದಿದ್ದು ಯಾಕೋ ಅಣ್ಣಂಗೆ ಇಷ್ಟ ಆಗಲಿಲ್ಲ ಅಂತ ಕಾಣುತ್ತೆ. ಬನ್ನಿ ವಾಪಸ್ ಬಿಟ್ಟು ಬಂದ್ಬಿಡೋಣ.
ಏಯ್, ಮತ್ತೆ ಮನೆ ಕಡೆ ಬಂದ್ರೆ ತಲೆ ತೆಗಿತೀನಿ ಅಂತ ಹೇಳವನ ಅವರಪ್ಪ. ಯಮ್ಮ ಮತ್ತೆ ಆ ಮನೆ ಕಡೆ ಕಾಲಿಡಲ್ಲ ಅಂತ ಹೇಳವಳೆ. ಹೆಂಗಪ್ಪ ಬಿಟ್ಟು ಬರ್ತೀಯಾ?
ನೋಡಿ, ಚಿಕ್ಕ ವಯಸ್ಸಿನಲ್ಲೇ ನಾನು ಅಮ್ಮನ್ನ ಕಳ್ಕೊಂಡು ಒಬ್ಬಂಟಿಯಾಗಿ ಬೆಳೆದೆ. ನಾಲ್ಕಾರು ಜನ ಇರೋ ಮನೆಗೆ ಕಾಲಿಡ್ಬೇಕು ಅಂದ್ಕೊಂಡೆ. ಒಂದೇ ರಕ್ತ ಹಂಚ್ಕೊಂಡು ಹುಟ್ಟಿರೋ ಎಷ್ಟೋ ಜನ ಒಬ್ರಿಗೊಬ್ರು ಸಂಬಂಧ ಇಲ್ಲದೆ ಇರೋರ್ ಥರ ಬದುಕ್ತಿದ್ದಾರೆ. ಇಂಥ ಕಾಲದಲ್ಲಿ ತಂಗಿ ಮೇಲಿನ ಪ್ರೀತಿಯಿಂದ ಇಡೀ ಆಸ್ತಿನೆಲ್ಲ ಬಿಟ್ಕೊಟ್ಟು ಪ್ರೀತಿ ವಾತ್ಸಲ್ಯ ತುಂಬಿರೋ ಇಂಥ ಮನೆಗೆ ಸೊಸೆಯಾಗಿ ಬರ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
ಶಿವು, ಆ ಹುಡುಗಿನ ಒಳಗೆ ಬಾ ಅಂತ ಕರಿ, ಇಲ್ಲ ವಾಪಸ್ ಬಿಟ್ಟು ಬಾ ಅಂತಾರು ಹೇಳಪ್ಪ.
ಈ ಥರ ಬಂದರೆ ಮನೆ ಯಾರು ತುಂಬಿಸ್ಕೋತಾರೆ?
ಹಾಂ?
ತಾಳಿ ಕಟ್ಟಬೇಕು ತಾನೆ? ರಾಘು, ಕಟ್ಟೋ ಗಾಡಿನ.
ಲೋ ರಂಗ, ನೀನೆಲ್ಲಾದರೂ ಅರಮನೆ ರಾಜ್ಕುಮಾರಿ ಆಳುಗಳ ಜೊತೆ ಊಟ ಮಾಡೋದನ್ನ ನೋಡಿದ್ಯಾ?
ಯಜಮಾನ್ರೆ, ಹೇ ಹೇ, ಇಲ್ಲ ಯಜಮಾನ್ರೆ.
<laughs> ಇಲ್ಲಿ ನೋಡು, ಇದನ್ನೇನಾದ್ರೂ ಆ ಮೂರು ಜನ ಅಣ್ಣಂದ್ರು ನೋಡಿದ್ರೆ ಬಾಯಿ ಬಡ್ಕೊಳ್ಳೋದ್ರ ಜೊತೆಗೆ ನೀನು ಹಾಕೊಂಡ್ಬಿಡ್ತಾರಲ್ವಾ?
ನಿಜ ಯಜಮಾನ್ರೆ.
ಏನೋ ಗೇಟ್ ಶಬ್ದ ಆಯ್ತು ನೋಡು.
ಯಜಮಾನ್ರೆ, ಸ್ವಾತಿ ಅಣ್ಣಂದ್ರು ಬತ್ತಾವ್ರೆ.
ನಿಂತ್ಕೊಳ್ಳೆ. ಹ್ಮ್ ಹ್ಮ್.
ಚೆನ್ನಾಗಿದ್ಯಮ್ಮ?
ಅಣ್ಣ ಅದಕ್ಕೆ ಹೇಗೆ?
ಹುಡುಗಿ ಸ್ವಾತಿಗೆ ಒಪ್ಪಿಗೆ ಆಗೋಯ್ತು. ಶಿವು, ತಗೋ ಹಾರ ಬದಲಾಯಿಸ್ಕೊ.
ರಂಗ,
ಯಜಮಾನ್ರೆ,
ಪರಮಶಿವನ ವಂಶದವ್ರಿಗೆ ಮದುವೆ ಆಗೋದಕ್ಕೆ ಒಂದು ಗುಡಿ ಗೋಪುರನೂ ಗತಿ ಇಲ್ಲದೆ ಇದ್ದಂಗೆ ಆಗೋಯ್ತಲ್ಲ.
ನಮ್ಮ ಮನೆ ದೇವತೆ ಈ ಮನೆ ದೀಪ ಆದಮೇಲೆ ನಮಗಿದೇ ದೇವಸ್ಥಾನ. ಅದಕ್ಕೆ ಈ ದೇವತೆ ಮುಂದೆ ತಾಳಿ ಕಟ್ಟಕ್ಕೆ ಬಂದಿದ್ದೀನಿ ಮಾವ.
ಕೊನೆ ಪಕ್ಷ ತಾಳಿ ಕಟ್ಟೋ ಟೈಮ್ನಲ್ಲಿ ಗಟ್ಟಿ ಮೇಳನೂ ಇಲ್ಲದೆ ಇದ್ದಂಗೆ ಆಗೋಯ್ತಲ್ರೋ. ಛೇ, ಏ ಚಪ್ಪಾಳೆನಾದ್ರೂ ಹೊಡಿರೋ.
ಮೆತ್ಗೆ ಮೆತ್ಗೆ.
ನಾವು ಬರ್ತೀವಮ್ಮ.
ನಿಂತ್ಕೊಳ್ಳಿ. ನವದಂಪತಿಗಳಿಗೆ ದವಸ ಧಾನ್ಯ ಕೊಡೋದು ನಿಮ್ಮನೆ ಸಂಪ್ರದಾಯ. ಅದನ್ನ ಈಗ ನಾವು ಪಾಲಿಸ್ತಾ ಇದ್ದೀವಿ. ಏ ರಂಗ, ಹೋಗೋ ತಗೊಂಬಾ.
ಸರಿ. ಹ್ಮ್.
ಏಯ್, ನಮ್ಮ ಸಂಪ್ರದಾಯದಲ್ಲಿ ಭಿಕ್ಷುಕರಿಗೆ ಭಿಕ್ಷೆನ ದೂರದಿಂದಾನೇ ಹಾಕೋದು, ಮೊಟ್ಟಿಸ್ಕೋಬೇಡ, ಹೋಗು.
ಹೋಗು. ನಮ್ಮ ಮನೆಗೆ ಬಂದ ಜೋಡಿಗಳಿಗೆಲ್ಲ ನೀನೇ ದಾನ ಮಾಡಿ ಹರಿಸ್ತಿದ್ದೆ, ನಮಗೂ ನೀನೇ ಹರಿಸಮ್ಮ.
ಅದ್ಕೆ ನಮ್ಮ ಅಣ್ಣಂದಿರ ಮದ್ವೆ ನನ್ ಕಣ್ ಮುಂದೆನೇ ನಡಿಬೇಕು ಅಂತ ಮಾತ್ನ ತಗೊಂಡಿದ್ದೆ. ಅದು ಇಷ್ಟ ಅವಮಾನಕ್ಕೆ ಕಾರಣ ಆಯ್ತು. ನಾನ್ ಹಾಗೆ ಹೇಳ್ದೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನಮ್ಮ ಅಣ್ಣಂದಿರಿಗೆ ಅವ್ರ ಸಂತೋಷಕ್ಕಿಂತ ಅವ್ರನ್ನ ನಂಬಿರೋರ್ ಸಂತೋಷನೇ ಮುಖ್ಯ. ತಮ್ಮ ಬಗ್ಗೆ ಒಂಚೂರು ಯೋಚನೆ ಮಾಡಲ್ಲ. ಇನ್ಮೇಲೆ ಅವ್ರಿಗೆ ನೀವೇ ಎಲ್ಲ. ಚೆನ್ನಾಗಿ ನೋಡ್ಕೊಳ್ಳಿ.
ಸರಿನಮ್ಮ.
ಇವತ್ತು ನಮ್ಮ ಅಪ್ಪ ಅಮ್ಮನ ಜೊತೆ ಮುಕ್ಕೋಟಿ ದೇವತೆಗಳು ಆಶೀರ್ವಾದ ಮಾಡಿದಷ್ಟು ಸಂತೋಷ ಆಯಿತು. ಬರ್ತೀವಿ.